ಮದಿವಿ ಶಾಲ ಮೈ ತುಂಬ, ಮದರಂಗಿ ಹಚ್ಚಕೊಂಡಿ ಕೈ ತುಂಬ. ಮದಿವಿ ಶಾಲ ಮೈ ತುಂಬ, ಮದರಂಗಿ ಹಚ್ಚಕೊಂಡಿ ಕೈ ತುಂಬ. ಮುಂಗೈ ಮ್ಯಾಲ ಮಾಲಕನ ಹೆಸರ ಬರ್ಕೊಂಡಿ ಬಾಯಿ ತುಂಬ. ಕಣ್ಣಾರ ನೋಡಿ ಕಣ್ಣಾಗ ನೇರ ಬಂದವ ಕಣ್ಣ ತುಂಬ. ಕಣ್ಣಾರ ನೋಡಿ ಕಣ್ಣಾಗ ನೇರ ಬಂದವ ಕಣ್ಣ ತುಂಬ. ಮದಿವಿ ಶಾಲ ಮೈ ತುಂಬ, ಮದರಂಗಿ ಹಚ್ಚಕೊಂಡಿ ಕೈ ತುಂಬ. ಮದಿವಿ ಶಾಲ ಮೈ ತುಂಬ, ಮದರಂಗಿ ಹಚ್ಚಕೊಂಡಿ ಕೈ ತುಂಬ.
ನಿಮ್ಮೂರ ಎಡಕ ನಮ್ಮನಿ ತೆಳಿಕ ಬಡದಾರ ಚತ್ತ, ಬಾಳೊತ್ತ ನಿಲ್ಲಬೇಡ ಗಂಡನ ಜೋಡಿ ಸುರಿಗಿಯ ಸುತ್ತ. ನಿನ್ನ ಗಂಡ ನನ್ನ ಕರದಾನ ಮದುವಿಗೆ ಬಾ ಅಂತ, ತಾಳಿ ಕಟ್ಟುವಾಗ ಕಣ್ಣ ಮುಚ್ಚ ಅಳಬ್ಯಾಡ ಕುಂತ. ಗೆಳತಿ ನೀ ಒಳ್ಳ್ಯಾಕಿ ನಮ್ಮ ಕಳ್ಳ ಬಳ್ಳ್ಯಾಕಿ, ಆದ್ರೂ ಮೋಸ ಮಾಡ್ಯಾಳ ನಿಮ್ಮ ಕ. ಮುನ್ನೂರ ಕುರಿಯ ಮೂರ ದಿವಸ ನನ್ನ ಜೋಡಿ ಕಾದಿದ್ದಿ, ಜೋಡಿಲೆ ತಕ್ಕೊಂಡ ಫೋಟೋ ಗೆಳತಿ ಟೇಟಸ್ ಹಾಕಿದ್ದಿ. ಬೆಳಗಾವಿ ಹುಡುಗ ಬೆಳ್ಳಿ ಕಡಗ ಹೆಸರ ಇಟ್ಟಿದ್ದಿ, ಕಣ್ಣ ರೆಪ್ಪಿಗೆ ಕಾವಲನ ಅಂತ ಕನಸ ಕಟ್ಟಿದ್ದಿ. ತುಡಗ ಬಡಗ ಲವ್ವ ಕಂಡಿಡದಾಳ ನಿಮ್ಮ ಅವ್ವ, ಕೂಡಕ ಬಿಡಲಿಲ್ಲ ಗೆಳತಿ ಎಂತಾದ ದೈವ. ಮದುವಿ ಸ್ಯಾಲ ಮೈ ತುಂಬ, ಮದರಂಗಿ ಹಚ್ಕೊಂಡೆ ಕೈ ತುಂಬ. ಮದುವಿ ಸ್ಯಾಲ ಮೈ ತುಂಬ, ಮದರಂಗಿ ಹಚ್ಕೊಂಡೆ ಕೈ ತುಂಬ. ಮುಂಗೈ ಮ್ಯಾಗ ಮಾಲಕನ ಹೆಸರ ಬರ್ಕೊಂಡಿ ಬಾಯ್ ತುಂಬ. ಕಣ್ಣಾರ ನೋಡಿ ಕಣ್ಣಾಗ ನೀರ ಬಂದವ ಕಣ್ಣ ತುಂಬ. ಕಣ್ಣಾರ ನೋಡಿ ಕಣ್ಣಾಗ ನೀರ ಬಂದವ ಕಣ್ಣ ತುಂಬ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜನಪದ ಕಲಾವಿದ Pira Bilikuri ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಮದುವೆಯ ಸ್ಯಾಲ ಮೈ ತುಂಬ ಮದರಂಗಿ ಹಚ್ಕೊಂಡು ಕೈ ತುಂಬ ಅನ್ನತಕ್ಕಂಥ ಜನಪದ ಹಾಡ. ಮುಂದೆ ಸ್ಟುಡಿಯೋದಾಗ ಆದದ್ದೊಂದು ಪಲ್ಲವಿ ಒಂದು ಹಚ್ಚಿ ಹಾಕಿನೂ ಅದನ್ನು ನೋಡಿದಿರಿ, ಎರಡು ಚರಣ ಹಾಡಿದ್ದೀನಿ. ಬಟ್ ಮೊನ್ನೆ ಏನಾತಪ್ಪ ಅಂತಂದ್ರೆ ಅರ್ಜೆಂಟ್ ಒಳಗೆ ಸ್ಟುಡಿಯೋಕ್ಕೆ ಹೋಗಿದ್ನಿ, ಅಲ್ಲಿ ಪಲ್ಲವಿ ಒಂದು ಹಾಡಿದ್ದೀನಿ, ಫುಲ್ ಸಾಂಗ್ ಇನ್ನೂ ಆಗಿಲ್ಲ. ಫುಲ್ ಸಾಂಗ್ ಆಗ್ಬೇಕಾದ್ರೆ ನಿಮ್ಗೆಲ್ಲರಿಗೂ ಇಷ್ಟ ಆಯಿತೋ ಇಲ್ಲೋ ಒಂದು ಪಲ್ವಿ ಅಂತೂ ಹಾಕಿದ್ದೀನಿ ನೋಡಿರಿ. ನಿಮಗೆ ಬೇಕಪ್ಪ ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಹಾಡು ಚಲೋ ಆಗಿರ ಫುಲ್ ಸಾಂಗ್ ಹಾಡಪ್ಪ ಅಣ್ಣ ಅಂದ್ರೆ ನಾ ಹಾಡಕ್ಕೆ ರೆಡಿ. ಯಾಕಪ್ಪ ಅಂತಂದ್ರೆ ಮೊನ್ನೆ ಅವಸರ ಟೈಮ್ದಾಗ ಹೋಗಿ ನನಗೆ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಹೆಂಗಾಗತ್ತೋ ಅಂತೇಳಿ ನೋಡೋಣ ಅಂಥೇಳಿ ಪಲ್ಲವಿ ಒಂದು ಹಾಡ್ಕೊಂಬಂದಿದ್ನಿ. ಈಗ ಒಂದು ಪಲ್ವಿ ತೋರಿಸಿದ್ದೀನಿ, ಎರಡು ಚರಣ ಓನ್ ವಾಯ್ಸ್ನಾಗ ಇಲ್ಲಿ ನಾನು ಕೂಡ ಹಾಡಿದ್ದೀನಿ, ಅದನ್ನು ನೋಡಿದಿರಿ. ಮುಂದೆ ಕೂಡ ಇನ್ನೂ ಚರಣ ಭಾಳ ಅದ್ಭುತವಾಗಿ ಅದಾವು.
ಈ ಹಾಡು ರಿಲೀಸ್ ಮಾಡ್ರಪ್ಪ, ನಿಮ್ಗೆ ಎಲ್ಲರಿಗೆ ಇಷ್ಟ ಆಗೈತೆ ಅಂದ್ರೆ ಹಾಡು ರಿಲೀಸ್ ಮಾಡ್ತೀನಿ. ಒಂದು ಸ್ವಲ್ಪ ಟೈಮ್ ಬೇಕಾಗ್ತೈತಿ. ನೆಕ್ಸ್ಟ್ ಹೋದಾಗ ಸ್ಟುಡಿಯೋಕ್ಕೆ ಇದನ್ನ ಫುಲ್ ಸಾಂಗ್ ಮಾಡ್ತೀನಿ. ಎಲ್ಲರೂ ದಯವಿಟ್ಟು ನೋಡಿರಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿರಿ. ನನ್ನ ಚಾನಲ್ ಇನ್ನೋವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇಂಥ ಕಂಟಿನ್ಯೂ ವಿಡಿಯೋಗಳ ಕಂಟಿನ್ಯೂ ಆಗಿ ಹಾಕ್ತಿರ್ತೀನಿ. ಎಲ್ಲರಿಗೆ ನಮಸ್ಕಾರ.
madavi siyal myituba ಮದರಂಗಿ ಹಚ್ಚಕೊಂಡಿ ಕೈ ತುಂಬ. madavi siyal myituba ಮದರಂಗಿ ಹಚ್ಚಕೊಂಡಿ ಕೈ ತುಂಬ. ಮುಂಗೈ ಮ್ಯಾಲ ಮಾಲಕನ ಹೆಸರ ಬರ್ಕೊಂಡಿ ಬಾಯಿ ತುಂಬ.